Akshaya Tritiya ಅಂದರೆ ಅಕ್ಷಯ, ಅಕ್ಷಯ ಕ್ಷಯವಾಗದ, ತೃತೀಯ ಚಂದ್ರಮಾಸದ ಮೂರನೆಯ ತಿಥಿ. ಈ ದಿನ ಮಾಡಿದ ಧಾರ್ಮಿಕ ಕಾರ್ಯಗಳು, ಖರೀದಿಸಿದ ವಸ್ತುಗಳು, ದಾನ ಮಾಡಿದ ಧಾನ್ಯಗಳು ಎಲ್ಲವೂ ಶಾಶ್ವತವಾಗಿಯೂ ಸದಾ ವೃದ್ಧಿಯಾಗುತ್ತವೆ ಎನ್ನುವ ನಂಬಿಕೆ. ಹಾಗಾಗಿ ಈ ಪವಿತ್ರ ದಿನ ಬಂಗಾರದಷ್ಟು ಶ್ರೇಷ್ಠವಾದ ವಸ್ತುಗಳನ್ನು ಖರೀದಿಸಿದರೆ ನಿಮ್ಮ ಬದುಕು ಸಂಪೂರ್ಣವಾಗಿ ವೈಭವಪೂರ್ಣವಾಗುವುದು. ಬಂಗಾರದ ಬದಲು ಖರೀದಿಸಬಹುದಾದ ಶ್ರೇಷ್ಠ ವಸ್ತುಗಳು. 1. ಬೆಳ್ಳಿ ನಾಣ್ಯಗಳು ಅಥವಾ ಕಳಶ. ಬೆಳ್ಳಿಯು ಚಂದ್ರನ ಶಕ್ತಿ, ಶುದ್ಧತೆಯ ಸಂಕೇತ. Akshaya Tritiya ದಿನ ಬೆಳ್ಳಿಯ ನಾಣ್ಯ ಅಥವಾ ದೇವಿ ಲಕ್ಷ್ಮಿಯ ಚಿನ್ನದ ಪ್ರತಿಮೆ ತಂದರೆ ಮನೆಯಲ್ಲಿ ಶಾಂತಿ ಮತ್ತು ಐಶ್ವರ್ಯ ಒದಗುತ್ತದೆ. ಸ್ಮಾಲ್ ಟಿಪ್: ಒಂದು ಬೆಳ್ಳಿ ಲಕ್ಷ್ಮೀ ನಾಣ್ಯವನ್ನು ಪುಷ್ಪದ ಮೇಲಿಟ್ಟು ಮನೆಯ ದಕ್ಷಿಣ ಭಾಗದಲ್ಲಿ ಇಡಿ. 2. ಅಷ್ಟಧಾತು ಅಥವಾ ಪಂಚಲೋಹ ಮೂರ್ತಿಗಳು. ಅಷ್ಟಧಾತು ಎಂದರೆ 8 ಶ್ರೇಷ್ಠ ಧಾತುಗಳ ಮಿಶ್ರಣ. ಈ ಮೂರ್ತಿಗಳನ್ನು ಮನೆಗೆ ತಂದರೆ ಸದಾ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಮತ್ತು ಧನದ ವೃದ್ಧಿ ಆಗುವುದು. ಸ್ಮಾಲ್ ಟಿಪ್: ಅಷ್ಟಧಾತು ಗಣಪತಿ ಅಥವಾ ಲಕ್ಷ್ಮೀ ಮೂರ್ತಿ ಖರೀದಿ ಮಾಡಿ ದಿನನಿತ್ಯ ಪೂಜಿಸಿ. 3. ತುಳಸಿ ಗಿಡ ಅಥವಾ ಪವಿತ್ರ ಗಿಡಗಳು. ತುಳಸಿ ದೇವಿಯನ್ನು ಮನೆಗೆ ತಂದು ನೆಟ್ಟು ಆರಾಧಿಸಿದರೆ ಪವಿತ್ರ ಶಕ್ತಿ ಹರಿದು ಮನೆಗೆ ಶ್ರೀಮಂತಿಕೆ ತರಲಿದೆ. ಸ್ಮಾಲ್ ಟಿಪ್: ತುಳಸಿಯನ್ನು ಪೂರ್ವ ದಿಕ್ಕಿನಲ್ಲಿ ನೆಟ್ಟು ಪ್ರತಿದಿನವೂ ಪೂಜಿಸಿ. 4. ಧಾನ್ಯ ಖರೀದಿ. Akshaya Tritiya ದಿನ ಧಾನ್ಯ ಖರೀದಿಸುವುದು ಅಕ್ಷಯ ಆಹಾರ ಭಂಡಾರದ ಸಂಕೇತ. ಅಕ್ಕಿ, ತೊಗರಿ ಬೇಳೆ ತಂದರೆ ಮನೆಗೆ ಹಿತಕರವಾದ ಆಹಾರದ ಶ್ರೀಮಂತಿಕೆ ಬರುತ್ತದೆ. ಸ್ಮಾಲ್ ಟಿಪ್: ಅಕ್ಕಿಯನ್ನು ಚಿನ್ನದಂತೆ ಪೂಜಿಸಿ ಪೂರ್ವ ದಿಕ್ಕಿನಲ್ಲಿ ಇಡಿ. 5. ಶ್ರೀಚಕ್ರ ಅಥವಾ ಮಹಾಲಕ್ಷ್ಮಿ ಯಂತ್ರ. ಶ್ರೀಚಕ್ರವು ಸಂಪೂರ್ಣ ಶ್ರೀಮಂತಿಕೆಯ ಸಂಕೇತ. ಈ ಯಂತ್ರವನ್ನು ಮನೆಗೆ ತರುವುದರಿಂದ ದುಷ್ಟಶಕ್ತಿ ನಿವಾರಣೆ, ಐಶ್ವರ್ಯ ಪೂರ್ತಿಯಾಗುವುದು. ಸ್ಮಾಲ್ ಟಿಪ್: ಶ್ರೀಚಕ್ರವನ್ನು ಶುದ್ಧ ಮನಸ್ಸಿನಿಂದ ಪ್ರತಿಷ್ಠಾಪಿಸಿ. ಪ್ರತಿದಿನವೂ ಹೂವಿನಿಂದ ಪೂಜಿಸಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೂ ನಿಮ್ಮ ಮನೆಗೂ ತಲುಪಬೇಕೆಂದರೆ ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. ಜೊತೆಗೆ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. 6. ಗೋಮಯದ ದೀಪ ಅಥವಾ ಪವಿತ್ರ ದೀಪಗಳು. ಗೋಮಯದ ದೀಪಗಳು ಶುದ್ಧಿ, ಸಂಪತ್ತು ಮತ್ತು ಶಕ್ತಿ ಆಕರ್ಷಿಸುತ್ತವೆ. ಮನೆಯ ಪ್ರವೇಶದ ಬಾಗಿಲಲ್ಲಿ ಇಟ್ಟು ಬೆಳಗಿಸಿದರೆ ದೇವತೆಗಳ ಕೃಪೆ ಸದಾ ನಿಮ್ಮ ಮನೆಯೊಳಗೆ ಹರಿದಾಡುತ್ತದೆ. ಸ್ಮಾಲ್ ಟಿಪ್: Akshaya Tritiya ದಿನ ಮೊದಲು ದೀಪ ಬೆಳಗಿಸಿ, ನಂತರ ದಿನಚರಿಯೆ ಶುಭಾರಂಭ ಮಾಡಿರಿ.
7. ಮಣಿ ಪಂಚಲೋಹ ಶಂಖ. ಶಂಖದ ಶಬ್ದದಲ್ಲಿ ಜೀವಶಕ್ತಿ ಉಂಟು ಮಾಡುವ ಶಕ್ತಿ ಇದೆ. ಶಂಖ ತಂದು ಪ್ರತಿದಿನ ಕೆಟ್ಟ ಶಕ್ತಿಗಳನ್ನು ನಿವಾರಿಸಿ ಶುಭ ಶಕ್ತಿ ಹರಡಿಸಬಹುದು. ಸ್ಮಾಲ್ ಟಿಪ್: ಪ್ರತಿದಿನ ಬೆಳಿಗ್ಗೆ ಶಂಖಧ್ವನಿಯ ಮೂಲಕ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಿ. 8. ವಿಷ್ಣುಪದ ಹೃದಯ ಅಥವಾ ದೇವರ ಪಾದ ಪೂಜಾ ಸೆಟ್. ದೇವರ ಪಾದ ಪೃಥ್ವಿಯಲ್ಲಿ ದಿವ್ಯಶಕ್ತಿಯ ಚಿಹ್ನೆ. ಪುಟ್ಟ ದೇವರ ಪಾದವನ್ನು ತಂದು ಮನೆಯಲ್ಲಿ ಇಟ್ಟು ಪೂಜಿಸಿ. ಸ್ಮಾಲ್ ಟಿಪ್: ಮನೆಯ ಪೂಜಾ ಕೋಣೆಯಲ್ಲಿ ಪುಷ್ಪಗಳಿಂದ ಅಲಂಕರಿಸಿ ದಿನವೂ ಆರಾಧಿಸಿ. 9. ಪಂಚಪಾತ್ರೆ ಅಥವಾ ತಾಮ್ರಪಾತ್ರೆಗಳು. ತಾಮ್ರಪಾತ್ರೆ ಶರೀರ ಮತ್ತು ಮನಸ್ಸಿಗೆ ಶುದ್ಧತೆ ನೀಡುತ್ತದೆ. Akshaya Tritiya ದಿನ ತಾಮ್ರಪಾತ್ರೆ ಖರೀದಿಸಿ ಅದರಲ್ಲಿ ಶುದ್ಧ ನೀರನ್ನು ಸಂಗ್ರಹಿಸಿ. ಸ್ಮಾಲ್ ಟಿಪ್: ಪ್ರತಿದಿನ ತಾಮ್ರಪಾತ್ರೆಯ ನೀರನ್ನು ಕುಡಿಯುವ ಮೂಲಕ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. 10. ಹಾಲು ಕುಂಭ. ಹಾಲು ಕೃಷ್ಣನ ಸಂಪತ್ತಿನ ಸಂಕೇತ. ಹಾಲಿನ ಕುಂಭವನ್ನು ಅಕ್ಷಯ ತೃತೀಯದಂದು ತರುವುದರಿಂದ ಮನೆಗೆ ಶುದ್ಧತೆ, ಸಮೃದ್ಧಿ ಬರುವುದು. ಸ್ಮಾಲ್ ಟಿಪ್: ಹಾಲಿನ ಕುಂಭವನ್ನು ಪೂಜಿಸಿ ದೇವಿಗೆ ಅರ್ಪಿಸಿ ನಂತರ ಕುಟುಂಬದ ಜೊತೆ ಹಂಚಿಕೊಳ್ಳಿ.